Hi drama lovers, welcome to Drama Site. Two thousand twenty ಟೂನಲ್ಲಿ ಬಿಡುಗಡೆಯಾದ the emperor R boss ಮೂವಿನ explain ಮಾಡ್ತಾ ಇದ್ದೀನಿ. ಈ ಸೀರೀಸಲ್ಲಿ ಟೋಟಲ್ ಆಗಿ ಹದಿನೆಂಟು ಸೀರೀಸ್ ಇದೆ. ನಾನು ಅಷ್ಟು ಸೀರೀಸ್ನ ಒಂದೇ ಇದೇ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಪ್ಲೀಸ್ ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ಡ್ರಾಮಾ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ವರ್ಷಗಳ ಹಿಂದೆ ತೋರಿಸ್ತಾರೆ. ಅದರಲ್ಲಿ ಲೀಮಿಂಗ್ ಅನ್ನೋ ಕಿಂಗ್ನ ಅವ್ರ ತಮ್ಮ ಅಟ್ಟಿಸ್ಕೊಂಬರ್ತಿರೋ ಥರ ತೋರಿಸ್ತಿರ್ತಾರೆ. ಅವ್ರ ತಮ್ಮ ಮತ್ತು ಕಿಂಗ್ ಮಧ್ಯೆ ಯುದ್ಧ ನಡೀತಿರೋ ಥರ ತೋರಿಸ್ತಾ ಇರ್ತಾರೆ. ಕಿಂಗ್ ಕೈಲಿ ಒಂದು ಪುಸ್ತಕ ಇರುತ್ತೆ. ಆ ಪುಸ್ತಕಕ್ಕೋಸ್ಕರನೇ ಕಿಂಗ್ ಹಿಂದೆ ಅವನ ತಮ್ಮ ಇಂಥವರೆಗೂ ಅಟ್ಟಿಸ್ಕೊಂಬರ್ತಾ ಇರ್ತಾನೆ. ಅವರಿಬ್ಬರ ಮಧ್ಯೆ ನಡೆಯೋ ಆ ಜಗಳದಲ್ಲಿ ಅವ್ರ ತಮ್ಮ ಕತ್ತಿಯಿಂದ ಆ ಬುಕ್ನ ಹರಿದಾಕ್ತಾನೆ. ಅಷ್ಟೇ, ಆ ಏಟಿಗೆ ಒಂದು ಬ್ರೈಟ್ ಲೈಟ್ ಬಂದು ಆ ಹೀರೋ ಮತ್ತೆ ಬುಕ್ ಎರಡು ಮಾಯ ಆಗುತ್ತೆ. ನೆಕ್ಸ್ಟ್ ಸೀನಲ್ಲಿ ನಿದ್ರೆಲಿರೋ ನಮ್ಮ ಹೀರೋಯಿನ್ನ ತೋರಿಸ್ತಾಳೆ. ಅವಳ ಹೆಸರು ಫೂ ಅಂತ. ಆ್ಯಕ್ಚುಲಿ ಅವಳದು ಇವತ್ತು ಬರ್ತಡೇ ಇರುತ್ತೆ. ಇನ್ನು ಅವಳು ಆ್ಯಕ್ಟಿಂಗ್ ಕ್ಯಾಸ್ಟಿಂಗ್ ಕಂಪ್ನಿನಲ್ಲಿ ಏಜೆಂಟ್ ಆಗಿ ಕೆಲಸ ಮಾಡ್ತಿರ್ತಾಳೆ. ಇವತ್ತು ಅವಳು ಬರ್ತಡೇ ಆಗಿದ್ರು ಕೂಡ ಅವಳಿಗೆ ಯಾವುದೇ ರಜೆ ಸಿಗೋದಿಲ್ಲ. ಇದೇ ಫ್ರಸ್ಟ್ರೇಷನಲ್ಲಿ ಅವಳು ಅವಳ ಕಂಪ್ನಿ ಫೇರೋಸಲ್ಲೇ ಫುಲ್ಲಾಗಿ ಕುಡಿತಿರ್ತಾಳೆ. ಬಂದಿರೋ ಕೆಲಸ ಕೂಡ ಮರ್ತೋಗ್ಬಿಡ್ತಾಳೆ. ಅಲ್ಲೇ ಅವಳಿಗೆ ಒಂದು ಬುಕ್ ಸಿಗುತ್ತೆ. ಆ ಬುಕ್ಕಲ್ಲಿ ಏನು ಬರೆದ್ರೋ ಅದು ನಿಜವಾಗ್ಲೂ ನಿಜ ಆಗುತ್ತೆ ಅಂತ ಇರುತ್ತೆ. ಅದಕ್ಕೆ ಅವಳು ಕುಡ್ದಿರೋ ಮತ್ತಲ್ಲಿ ಅವಳ ಬಾಸ್ ಥರನೇ ಇರೋ ಹುಡುಗನ ಡೇಟ್ ಮಾಡಬೇಕು ಅಂತ ಬರೀತಾಳೆ ಅಷ್ಟೇ. ನೆಕ್ಸ್ಟ್ ಮಾರ್ನಿಂಗ್ ಫೂ ನಿದ್ದೆಯಿಂದ ಎದ್ದು ನೋಡಿದ್ರೆ ಅವಳ ಪಕ್ಕ ಅವಳ ಕಂಪ್ನಿ ಬಾಸ್ ಇರ್ತಾನೆ. ಇಬ್ರು ಇನ್ಅಪ್ರೋಪ್ರಿಯೇಟ್ ಪೊಸಿಷನ್ ಅಲ್ಲಿ ಇರ್ತಾರೆ. ಇದರಿಂದ ಇಬ್ರು ಕೂಡ ಭಯ ಪಟ್ಕೊಂಡು ಜೋರಾಗಿ ಕಿರ್ಚ್ತಾರೆ. ಫೂಗೆ ನಿನ್ನೆ ರಾತ್ರಿ ಕುಡ್ದಿದ್ ಮತ್ತಲ್ಲಿ ಆ ಬುಕ್ ಮೇಲೆ ಬರ್ದಿರೋದು ನೆನಪಾಗುತ್ತೆ. ಇನ್ನೇನಿದೆ, ಇಮಿಡಿಯೇಟ್ ಆಗಿ ಕಂಪ್ನಿ ವೇರ್ಹೌಸ್ ಹತ್ರ ಓಡೋಗ್ತಾಳೆ. ಆ ಬುಕ್ ಏನೋ ಅವಳ ಕೈಗೆ ಸಿಗುತ್ತೆ. ಆದ್ರೆ ಸಡನ್ ಆಗಿ ಒಂದ್ ಬ್ರೈಟ್ ಲೈಟ್ ಅವಳ ಕಣ್ಮೇಲೆ ಬೀಳುತ್ತೆ. ಇದೇನಪ್ಪ ಅಂತ ಅವಳು ನೋಡಿದ್ರೆ ಆಗ ಹೀರೋ ಎಂಟ್ರಿ ಕೊಡ್ತಾನೆ. ಹೀರೋಯಿನ್ ಕಿಂಗ್ನ ನೋಡಿ ಇವನು ಕೂಡ ಯಾವುದೋ ಏನ್ಶಿಯಂಟ್ ಡ್ರಾಮ್ನಲ್ಲಿ ಆಕ್ಟ್ ಮಾಡೋದಕ್ಕೆ ಬಂದಿದ್ದಾನೆ ಅಂತ ಅನ್ಕೊಂಡು ಅವಳು ವಾಪಸ್ ಹೋಗ್ತಿರ್ತಾಳೆ. ಆದ್ರೆ ಕಿಂಗ್ ಸಡನ್ ಆಗಿ ಅವನ ಕತ್ತಿ ತೆಗ್ದು ಅವಳ ಕತ್ ಮೇಲೆ ಇಡ್ತಾನೆ. ಅವಳು ಒಂದೇ ಸಾರಿ ಭಯ ಪಟ್ಕೊಂಡು, ಯಾರು ನೀನು, ನಿನ್ಗೇನು ಬೇಕು, ಆದರೂ ಇದು ನಿನ್ನ ಬುಕ್ಕ, ಈ ಬುಕ್ ನಾನು ನಿನಗೆ ಕೊಡೋದಿಲ್ಲ, ಈ ಬುಕ್ ನನಗೆ ಸಿಕ್ಕಿದೆ, ಸೊ ನಾನೇ ಇಟ್ಕೊತೀನಿ ಅಂತ ಹೇಳ್ತಾಳೆ. ಆಗ ಕಿಂಗ್ ಹೀರೋಯಿನ್ನ ಒಂದು ಕಡೆ ಕೂರಿಸಿ ಅವಳಿಗೆ ಅರ್ಥ ಆಗೋ ಥರ ಫುಲ್ ಸ್ಟೋರಿ ಹೇಳ್ತಾನೆ. ಅವ್ರ ತಮ್ಮ ಅವನ್ನ ಎಷ್ಟು ಮೋಸ ಮಾಡ್ದ, ಅವನ ಹತ್ರ ಇರೋ ಬರೋ ಸ್ಕಿಲ್ಸ್ನೆಲ್ಲ ಅವಳಿಗೆ ತೋರಿಸ್ತಾನೆ. ಆದರೂ ಸರಿ, ನಿನಗೆ ಈ ಬುಕ್ ನಿಂದೆ ಅನ್ನೋದಕ್ಕೆ ಪ್ರೂಫ್ ಏನು ಅಂತ ಅವಳು ಕೇಳಿದಾಗ, ನೀನು ಆ ಬುಕ್ನ ತೆಗೆದು ನೋಡು, ಆ ಬುಕ್ಕಲ್ಲಿ ಲಾಸ್ಟ್ ಪೇಜಲ್ಲಿ ನನ್ನ ನೇಮ್ ಇರುತ್ತೆ ಅಂತ ಅವನು ಹೇಳ್ತಾನೆ. ಅವಳು ತೆಗ್ದು ನೋಡ್ತಾಳೆ, ಇನ್ನೇನಿರುತ್ತೆ, ಅವನ ನೇಮ್ ಇರುತ್ತೆ, ಲೀಮಿಂಗ್ ಶಿ ಅಂತ ಅಂದ್ಬಿಟ್ಟು. ಆದರೆ ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಆಗಿರುತ್ತೆ. ಆ ಬುಕ್ಕಲ್ಲಿ ಯಾರ್ದು ಲಾಸ್ಟ್ ನೇಮ್ ಇರುತ್ತೋ ಅವ್ರದ್ದೇ ಆ ಬುಕ್ ಆಗಿರುತ್ತೆ. ಆದರೆ ಹೀರೋಯಿನ್ ಗೊತ್ತೋ ಗೊತ್ತಿಲ್ಲದೇನೋ ಅವಳ ಬಾಸ್ ನೇಮ್ನ ಅದರಲ್ಲಿ.
ಅಲ್ಲಿ ಬರೆದಿರ್ತಾಳೆ. ಸೊ ಈ ಬುಕ್ ಕಿಂಗ್ ಕೈಗೆ ಬಂದರೂ ಸರಿ, ಅವ್ನು ಯಾವ ಥರನೂ ಆ ಬುಕ್ನ ಹ್ಯಾಂಡಲ್ ಮಾಡೋದಕ್ಕೆ ಅವನಿಗೆ ಪವರ್ ಇರೋದಿಲ್ಲ. ಈ ವಿಷಯ ಹೀರೋಯಿನ್ಗೂ ಅರ್ಥ ಆಗುತ್ತೆ. ಸೊ ಅವಳೇ ಒಂದು ಈ ಪ್ರಾಬ್ಲಮಿಗೆ ಸೊಲ್ಯೂಷನ್ ಕಂಡುಹಿಡಿತಾಳೆ. ಹೇಗಾದರೂ ಮಾಡಿ ಹೇಗಾದರೂ ಮಾಡಿ ಅವಳ ಬಾಸ್ ಕೈಲಿ ಕಿಂಗ್ ನೇಮ್ನ ಆ ಬುಕ್ಕಲ್ಲಿ ಬರ್ಸ್ಬೇಕು ಅಂತ ಡಿಸೈಡ್ ಆಗ್ತಾಳೆ. ಇದೇ ವಿಷಯನ ಹೀರೋಯಿನ್ ಕಿಂಗಿಗೂ ಕೂಡ ಹೇಳ್ತಾಳೆ. ಇನ್ನು ಕಿಂಗಿಗೂ ಕೂಡ ಯಾವುದೇ ಮಾರ್ಗ ಇಲ್ಲದೆ ಸರಿ ಅಂತ ಒಪ್ಕೊಂತಾನೆ. ಆಫೀಸಲ್ಲಿ ಅವಳ ಬಾಸ್ ಹೀರೋಯಿನ್ ಹತ್ರ ಬಂದು, ಬೆಳಗ್ಗೆ ಬೆಳಗ್ಗೆ ನಿನ್ನ ಬೆಡ್ ಪಕ್ಕ ನಾನು ಬರೋದಕ್ಕೆ ಹೇಗೆ ಸಾಧ್ಯ ಅಂತ ಅವ್ನು ಕೇಳ್ತಾನೆ. ಆಗ ಹೀರೋಯಿನ್ ನಿಮ್ಗೆ ಹೆಂಗ್ ಗೊತ್ತಿಲ್ವೋ ನಂಗೂ ಹಾಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ್ಲೇ ಇವರಿಬ್ರಿಗೆ ಹೊರಗಡೆ ಜೋರಾಗಿ ಕಿರ್ಚ್ತಿರೋ ಸೌಂಡ್ ಕೇಳಿಸ್ತಿರುತ್ತೆ. ಏನಪ್ಪ ಅಂತ ನೋಡೋದಕ್ಕಾಗದಾಗ ಆಗ ಕಿಂಗ್ ಎಲ್ಲಾರನ್ನೂ ಹೆದರಿಸ್ತಿರ್ತಾನೆ ಕತ್ತಿಯಿಂದ. ಹೀರೋಯಿನ್ ಇವನು ನಮ್ಮ ಡ್ರಾಮಾದ ಹೊಸ ಆ್ಯಕ್ಟರ್ ಅಂತ ಎಕ್ಸ್ಕ್ಯೂಸ್ ಹೇಳಿ ಪಕ್ಕಕ್ಕೆ ಎಳ್ಕೊಂಡು ಹೋಗ್ತಾಳೆ. ಅವನಿಗಾಗಿರೋ ಗಾಯಕ್ಕೆ ಬ್ಯಾಂಡೇಜ್ ಅಪ್ಲೈ ಮಾಡ್ತಾಳೆ. ಅದಾದಮೇಲೆ ಅವ್ರ ಕಂಪ್ನೀಲಿ ನೆಕ್ಸ್ಟ್ ತೆಗಿತಿರೋ ಡ್ರಾಮಾಗೆ ನೀನು ಕೂಡ ಆಡಿಷನ್ ಕೊಡು ಅಂತ ಕಿಂಗ್ನ ರಿಕ್ವೆಸ್ಟ್ ಮಾಡ್ಕೊತಾಳೆ. ಆಡಿಷನ್ ಅಂದರೆ ಏನಲ್ಲ, ಅವ್ರು ಜಸ್ಟ್ ಹೇಗೆ ಹೇಳ್ತಾರೋ ನೀನು ಹಾಗೆ ಮಾಡೋದಷ್ಟೇ ಸಿಂಪಲ್ ಅಂತ ಅರ್ಥ ಆಗೋ ಥರ ಹೇಳ್ತಾಳೆ. ನೀನು ಈ ಆಡಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ನಾನು ಈಗಲೇ ಬಾಸ್ ಹತ್ರ ಹೋಗಿ ನಿನ್ನ ನಿನ್ನ ನೇಮ್ನ ಆ ಬುಕ್ ಮೇಲೆ ಬರ್ಸ್ತೀನಿ ಅಂತ ಹೇಳ್ತಾಳೆ. ಇನ್ನೇನಿದೆ, ಕಿಂಗ್ ಕೂಡ ಕೆಲಸ ಸಿಂಪಲ್ಗೆ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಆಡಿಷನ್ ಮಾಡೋದಕ್ಕೆ ಒಪ್ಕೊತಾನೆ. ಆವಾಗಲೇ ಬಾಸ್ ಕೂಡ ಅಲ್ಲಿಗೆ ಬಂದು, ಏನು ಮಾತುಕತೆ ನಡೆಸ್ತಾ ಇದ್ದೀರಾ, ನಿಮ್ಮ ಮನೆ ಅನ್ಕೊಂಡಿದ್ದೀರಾ ಇಲ್ಲ ಆಫೀಸ್ ಅನ್ಕೊಂಡಿದ್ದೀರಾ ಅಂತ ಬೈತಾನೆ. ಹೀರೋಯಿನ್ ಕಿಂಗ್ನ ಬಾಸ್ಗೆ ಪರಿಚಯ ಮಾಡ್ತಾಳೆ. ಇವರು ನಮ್ಮ ಕಂಪ್ನಿಲಿ ಹೊಸ ಡ್ರಾಮಾ ಸ್ಟಾರ್ಟ್ ಆಗ್ತಿದೆಯಲ್ಲ, ಆ ಡ್ರಾಮಾಕ್ಕೆ ಹೊಸ ಆಕ್ಟ್ ಮಾಡೋದಕ್ಕೆ ಆಡಿಷನಿಗೆ ಬಂದಿದ್ದಾರೆ ಅಂತ. ಕಾರಿಂದ ಕಿಂಗ್ ಆಚೆ ಎತ್ತರವಾಗಿರೋ ಬಿಲ್ಡಿಂಗ್ಸ್ನೆಲ್ಲ ನೋಡಿ ಆಶ್ಚರ್ಯ ಪಡ್ತಾನೆ. ಇಂಥ ಬಿಲ್ಡಿಂಗ್ಸ್ನೆಲ್ಲ ಕಟ್ಟೋ ಅಂಥವ್ರು ಎಲ್ಲಿದ್ದಾರೆ, ನಾನು ಕೂಡ ಇದೇ ಥರ ನಮ್ಮ ಪ್ರಪಂಚದಲ್ಲಿ ಕಟ್ಟಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೀರೋಯಿನ್ನ ಕೇಳ್ತಾನೆ. ನೆಕ್ಸ್ಟ್ ಆಡಿಷನಲ್ಲಿ ಹೀರೋಯಿನ್ ಡೈಲಾಗು ತುಂಬ ನ್ಯಾಚುರಲ್ ಆಗಿರುತ್ತೆ ಮತ್ತು ಫೈಟಿಂಗ್ ಸ್ಕಿಲ್ ಕೂಡ ತುಂಬ ಸೂಪರ್ ಆಗಿರುತ್ತೆ. ಅದೇ ಟೈಮಿಗೆ ಹೀರೋಯಿನ್ ಮೇಲೆ ಒಂದು ಲ್ಯಾಂಪ್ ಬೀಳ್ತಾ ಇರುತ್ತೆ. ಅವಳಿಗೇನಾರ ಆಗುತ್ತೆ ಅಂತ ಅಂದ್ಬಿಟ್ಟು ಹೀರೋ ತುಂಬ ಸ್ಪೀಡಾಗಿ ಹೋಗಿ ಅವಳನ್ನ ಕಾಪಾಡ್ತಾನೆ. ಈ ಸೀನ್ನ ನೋಡಿ ಅಲ್ಲಿರೋರೆಲ್ಲ ಸ್ಟನ್ ಅಂಡ್ ಶಾಕ್ ಆಗಿಬಿಡ್ತಾರೆ. ಡೈರೆಕ್ಟರ್ ಕೂಡ ಅಲ್ಲೇ ಇರ್ತಾರೆ, ತುಂಬ ಸರ್ಪ್ರೈಸ್ ಆಗ್ತಾನೆ ಹೀರೋ ಈ ಮೂಮೆಂಟ್ನ ನೋಡಿ. ಈ ಮೂಮೆಂಟ್ನ ನೋಡಿ ಹೀರೋ ಈ ಡ್ರಾಮಾಗೆ ಮೇನ್ ಲೀಡ್ ಆಗಿ ಸೆಲೆಕ್ಟ್ ಆಗೋಗ್ಬಿಡ್ತಾನೆ. ಕಿಂಗ್ ಹೀರೋಯಿನ್ ಹತ್ರ ನೀನು ಹೇಳಿದ ಥರನೇ ಈಗ ನಾನು ಮಾಡಿದೆ, ಈಗಾದರೂ ನನ್ನ ಬುಕ್ನ ನನಗೆ ವಾಪಸ್ ಕೊಡ್ತೀಯಾ ಅಂತ ಕೇಳಿದಾಗ, ಇಲ್ಲ ಆಗೋದಿಲ್ಲ, ನೀನು ಈ ಆಡಿಷನ್ಗೆ ನೀನು ಸೆಲೆಕ್ಟ್ ಆಗಿದೆಯಾ, ಈ ಡ್ರಾಮಾ ಕಂಪ್ಲೀಟ್ ಆಗೋದಕ್ಕೆ ತರ್ಟಿ ಡೇಸ್ ಬೇಕು, ನೀನು ಅಲ್ಲಿವರೆಗೂ ಇದ್ದು ಈ ಡ್ರಾಮಾನ ಕಂಪ್ಲೀಟ್ ಮಾಡ್ಕೊಡ್ಬೇಕು ಅಂತ ಅವಳಿಗೆ ನಿನಗೆ ಹೇಳಿ ಹಾಗೆ ಮಾಡಿದ್ರೆ ಮಾತ್ರ ನಿನ್ಗೆ ಬುಕ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಈ ಮಾತು ಕೇಳಿಸ್ಕೊಂಡಿದ ತಕ್ಷಣನೇ ಕಿಂಗಿಗೆ ತುಂಬ ಕೋಪ ಬರುತ್ತೆ. ಅಲ್ಲಿಂದ ತುಂಬ ಬೇಗ ಹೋಗಕ್ಕೆ ನೋಡ್ತಾನೆ. ಅಷ್ಟರಲ್ಲೇ ಹೀರೋಯಿನ್ ಅವ್ನ ಕಾಲು ಹಿಡ್ಕೊಂಡು, ಪ್ಲೀಸ್ ಇಲ್ಲಿಂದ ಹೋಗ್ಬೇಡ, ನೀನೇನಾದ್ರು ಇಲ್ಲಿಂದ ಹೋಗ್ಬಿಟ್ರೆ ನಮ್ಮ ಬಾಸ್ ನನ್ನ ಸಾಯಿಸ್ಬಿಡ್ತಾನೆ ಅಷ್ಟೇ, ನನ್ನಂಥ ಅಮಾಯಕಿ ಕ್ಯೂಟ್ ಹುಡುಗಿ ಸಾಯೋದು ನಿಂಗೆ ಇಷ್ಟನ ಹೇಳು ಅಂತ ಅವಳು ಹೇಳ್ತಾಳೆ. ನನ್ನಿಂದ ಈ ಹುಡುಗಿ ಸಾಯೋದು ಬೇಡ ಅಂತ ಅಂದ್ಬಿಟ್ಟು ಕಿಂಗ್ ತರ್ಟಿ ಡೇಸ್ ಇಲ್ಲೇ ಇದ್ದು ಆ್ಯಕ್ಟಿಂಗ್ ಮಾಡೋದಕ್ಕೆ ಒಪ್ಕೊಳ್ತಾನೆ. ಅದಕ್ಕೆ ಹೀರೋಯಿನ್, ನೀನು ಇಷ್ಟು ಮಾಡಿಕೊಟ್ರೆ ನಾನು ಹೇಳಿದ ಥರನೇ ನಮ್ಮ ಬಾಸ್ ಹತ್ರ ಬುಕ್ ಮೇಲೆ ನಿನ್ನ ಹೆಸರು ಬರ್ಸ್ತೀನಿ, ನೀನು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು ಅಂತ ಪ್ರಾಮಿಸ್ ಮಾಡ್ತಾಳೆ ಅವಳು ಕೂಡ. ಕಿಂಗ್ ಇದರಿಂದ ತುಂಬ ಖುಷಿ ಪಡ್ತಾನೆ. ಸಾಯಂಕಾಲ ಹೀರೋಯಿನ್ ಕಿಂಗ್ನ ಅವಳ ಮನೆಗೆ ಕರ್ಕೊಬರ್ತಾಳೆ. ಕಿಂಗಿಗೇನೋ ಎಲ್ಲ ಹೊಸ್ದಾಗಿ ಕಾಣುತ್ತೆ. ಲೈಟ್ ಹಾಕಿದ್ರೆ ಆಶ್ಚರ್ಯ ಪಡ್ತಾನೆ, ನೂಡಲ್ಸ್ ತಿಂದರೆ ಆಶ್ಚರ್ಯ ಪಡ್ತಾನೆ. ನೆಕ್ಸ್ಟ್ ಕಿಂಗ್ ಸ್ನಾನ ಮಾಡಿ ಹೀರೋಯಿನ್ ಬಟ್ಟೆನೇ ಹಾಕೋಬೇಕಾಗಿ ಬರುತ್ತೆ. ಅವಳ ಬಟ್ಟೆ ಅವನಿಗಾಗ್ಲಿಲ್ಲ ಅಂದ್ರೂ ಸರಿ ಅದನ್ನೇ ಹಾಕೋಬೇಕಾಗಿ ಬರುತ್ತೆ. ಬಟ್ ಅವನಿಗೆ ಹೇಗೆ ಹಾಕೋಬೇಕು ಅಂತ ಗೊತ್ತಿರಲ್ಲ. ಇದನ್ನ ಹೀರೋಯಿನ್ ನೋಡಿ ಅವಳೇ ಬಂದು ಅವನಿಗೆ ಜಿಪ್ ಹಾಕ್ತಾಳೆ. ಹೀರೋಯಿನ್ ಅವನ ಬಾಡಿನ ಟಚ್ ಮಾಡ್ತಿದ್ರೆ ಕಿಂಗ್ ಒಂಥರ ನಾಚಿಕೆ ಆಗ್ತಿರತ್ತೆ. ಅದೇ ಟೈಮಿಗೆ ಯಾರೋ ಡೋರ್ ಬೆಲ್ ನಾಕ್ ಮಾಡ್ತಾರೆ. ನೋಡಿದ್ರೆ ಬಾಸ್ ಆಗಿರ್ತಾನೆ. ಈ ಟೈಮಲ್ಲಿ ಬಾಸ್ ಏನಪ್ಪಾ ಅಂತ ಅಂದ್ಬಿಟ್ಟು ಡೋರ್ ಹಾಗೆ ಕ್ಲೋಸ್ ಮಾಡಿಬಿಡ್ತಾಳೆ. ಒಳಗೆ ಬಂದು ಕಿಂಗ್ನ ಕಬೋರ್ಡಲ್ಲಿ ಬಚ್ಚಿಡಿಸ್ತಾಳೆ. ಸೊ that king ಮತ್ತೆ ಹೀರೋಯಿನ್ಗೆ ಮೊದಲೇ ಪರಿಚಯ ಇದೆ ಅಂತ ಅಂದ್ಬಿಟ್ಟು ಬಾಸಿಗೆ ಗೊತ್ತಾಗಬಾರ್ದು ಅಂತ. ಹಾಗೆ ಇಮಿಡಿಯೇಟ್ ಡೋರ್ ಓಪನ್ ಮಾಡ್ತಾಳೆ. ಬಾಸ್ ಈ ಟೈಮಲ್ಲಿ ಏನು ಅಂತ ಕೇಳ್ತಾಳೆ. ನಿನ್ನೆ ನನ್ನ ಪರ್ಸನಲ್ ಥಿಂಗ್ನ ನಿನ್ನ ಬೆಡ್ ಮೇಲೆ ಇಲ್ಲೇ ಬಿಟ್ಬಿಟ್ಟು ಹೊರಟೋಗಿದ್ದೀನಿ, ಅದಕ್ಕೆ ತೊಗೊಂಡೋಗಕ್ಕೆ ಬಂದೆ ಅಂತ ಅಂದ್ಬಿಟ್ಟು ಮನೆ ಒಳಗಡೆ ನುಗ್ಬಿಡ್ತಾನೆ. ಕಿಂಗ್ ಬಚ್ಚಿಟ್ಕೊಂಡಿದ್ದ ಕಬೋರ್ಡಲ್ಲಿ ಕಿಂಗ್ ಕಾಲು ಯಾವುದೋ ಯಾವುದೋ ಬೊಂಬೆ ಮೇಲೆ ಇಟ್ಬಿಡ್ತಾನೆ. ಅದು ಸಡನ್ನಾಗಿ ಪಾಯಿಂಟ್ ಪಾಯಿಂಟ್ ಅಂತ ಸೌಂಡ್ ಮಾಡುತ್ತೆ ಅಷ್ಟೇ. ಹೆದ್ರುಕೊಂಡು ಕಬೋರ್ಡಿಂದ ಆಚೆ ಬರ್ತಾನೆ. ಅಲ್ಲೇ ಇದ್ದ ಬಾಸ್ನ ನೋಡಿ ಮತ್ತೆ ಕಬೋರ್ಡ್ ಒಳಗೆ ಹೋಗಿ ಕುತ್ಕೊಂತಾನೆ. ಒಳ್ಳೆ ಚಿಕ್ಕ ಹುಡ್ಗನ್ ಥರ ನೋಡಿದ್ರೆ ಎಷ್ಟು ನಗು ಬರುತ್ತೆ. ಇದನ್ನ ಬಾಸ್ ನೋಡಿ ನಿಮ್ಮಿಬ್ರಿಗೂ ಮೊದಲೇ ಪರಿಚಯ ಅದ ಅಂತ ಕೇಳ್ತಾನೆ. ಹೌದು, ಅವ್ನು ನನ್ನ ಕಸಿನ್ ಅಂತ ಹೇಳ್ತಾಳೆ. ಕಸಿನ್ ಆದರೆ ಕಬೋರ್ಡಲ್ಲಿ ಎಂತಕ್ಕೆ ಬಚ್ಚಿಟ್ಕೊಂಡಿರೋದು ಅಂತ ಅವ್ನು ಕೇಳ್ತಾನೆ. ನಾವಿಬ್ರು ಹೈಡ್ ಆ್ಯಂಡ್ ಸೀಕ್ ಆಟ ಆಡ್ತಾ ಇದೀವಿ ಅಂತ ಅಂತಾರೆ. ಆದರೆ ಬಾಸ್ಗೆ ಯಾಕೋ ಕೋಪ ಬಂದು ಹೀರೋಯಿನ್ ಕೈ ಇಟ್ಕೊಂಡು ಜೋರಾಗಿ ಅದಂಬ್ತಾನೆ. ಆಗ ಇದ್ದಕ್ಕಿದ್ದಂಗೆ ಕಿಂಗ್ ಫಾಸ್ಟಾಗಿ ಬಂದು ಹೀರೋಯಿನ್ಗೆ ಹಾನಿ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡು ಅವನ ಕೈ ಜೋರಾಗಿ ಹಿಡ್ಕೊತಾನೆ ಅಷ್ಟೇ. ನೆಕ್ಸ್ಟ್ ಸೀನ್ ಅವನ ಕೈಗೆ ಬ್ಯಾಂಡೇಜ್ ಹಾಕ್ತಿರೋ ಹಾಕಿರೋದನ್ನು ತೋರಿಸ್ತಾರೆ. ಹೀರೋಯಿನ್ನೇ ಅವನ್ನ ಹಾಸ್ಪಿಟಲಿಗೆ ಸೇರಿಸಿ ಟ್ರೀಟ್ಮೆಂಟ್ ಕೂಡ ಕೊಡಿಸ್ತಾಳೆ ಮತ್ತು ತುಂಬ ಕೇರಿಂಗ್ ಆಗಿ ನೋಡ್ಕೊತಾಳೆ. ಮತ್ತು ತುಂಬ ಲೇಟ್ ಆಗಿರೋದ್ರಿಂದ ಆಟೋದಲ್ಲಿ ಅವ್ರ ಬಾಸ್ನ ಮನೆಯವ್ರಿಗೂ ಕೂಡ ಬಿಡ್ತಾಳೆ. ಅದಾದಮೇಲೆ ಹೀರೋಯಿನ್ ಕಿಂಗ್ ಹತ್ರ ಬಂದು, ನೆಕ್ಸ್ಟ್ ಹೀರೋಯಿನ್ ಮನೆಗೆ ಬಂದಿದ ತಕ್ಷಣನೇ ಕಿಂಗ್ ಹತ್ರ, ನೀನು ಆ ಥರ ಎಲ್ಲರ ಮೇಲೂ ನಿನ್ನ ಬಲ ಪ್ರದರ್ಶನ ಮಾಡಬಾರ್ದು, ನೀನು ಕಿಂಗ್ ಆಗಿರಲೇಬೋದು, ನಿನಗೆ ಶಕ್ತಿ ಇರ್ಬೋದು ಕೂಡ, ಆದರೆ ನೀನು ಎಲ್ಲರ ಮೇಲೂ ಈ ಥರ ಮಾಡಿದ್ರೆ ನಿನ್ನ ಪೊಲೀಸವ್ರು ಬಂದು ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ ಅವಳು ಎದುರಿಸ್ತಾಳೆ ಕೂಡ. ಹೀರೋಯಿನ್ ಕಿಂಗಿಗೆ ಪಬ್ಜಿ ಹೇಗೆ ಆಡೋದು ಅಂತ ಹೇಳ್ಕೊಡೋದ್ರ ಜೊತೆಗೆ ತುಂಬ ತುಂಬ ವಿಷಯಗಳನ್ನು ಕೂಡ ಅವನಿಗೆ ಹೇಳ್ಕೊಡ್ತಾಳೆ. ಜೊತೆಗೆ ಅವನಿಗೊಂದು ಪರ್ಫೆಕ್ಟ್ ಮೇಕ್ ಓವರ್ ಕೂಡ ಕೊಡ್ತಾಳೆ. ಇವಾಗ ನೋಡೋದಕ್ಕೆ ಅವನು ಸೂಪರ್ ಹೀರೋ ಥರನೇ ಕಾಣಿಸ್ತಿರ್ತಾನೆ. ಇವತ್ತು ಶೂಟಿಂಗ್ನ ಮೊದಲನೇ ದಿನ ಆಗಿರುತ್ತೆ. ಅಲ್ಲಿ ನಡೆಯೋ ವಿಷಯ ಎಲ್ಲ ಈ ಡಬ್ಬದೊಳಗಡೆ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನೋಡಿ ತುಂಬ ಆಶ್ಚರ್ಯ ಕೂಡ ಪಡ್ತಾನೆ. ಫಸ್ಟ್ ಸೀನಲ್ಲಿ ಕಿಂಗ್ ಅವನ ತಮ್ಮನ ರೋಲ್ ಆ್ಯಕ್ಟ್ ಮಾಡ್ತಿರೋನ್ ಮೇಲೆ ಕೈ ಇಡಬೇಕಾಗಿರುತ್ತೆ. ಇಲ್ಲಿ ಕಿಂಗ್ ಸ್ವಲ್ಪ ಫೋರ್ಸಿಂದ ಅವ್ನ ಭುಜದ ಮೇಲೆ ಕೈ ಇಕ್ತಿದ್ದಂಗೆ ಅವ್ನು ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡ್ಕೊಂಡು ಭುಜನೇ ಬಿದ್ದೋಯ್ತೇನೋ ನಂಗೆ ಆಡ್ತಿರ್ತಾನೆ ಅಷ್ಟೇ. ಡೈರೆಕ್ಟರ್ಗೆ ಸಿಕ್ಕಾಪಟ್ಟೆ ಕೋಪ ಬಂದು ಮೊದಲನೇ ಸೀನೇ ಹಿಂಗಾಗೋಯ್ತಲ್ಲ ಅಂತ ಪೇಪರ್ ಬಿಸಾಕಿ ಹೊರಟೆ ಹೋಗ್ಬಿಡ್ತಾನೆ. ಆಗ ಹೀರೋಯಿನ್ ಡೈರೆಕ್ಟರ್ ಹತ್ರ ಹೋಗಿ ಅವನಿಗೊಂದು ಚಾನ್ಸ್ ಕೊಡಿ, ಅವ್ನು ಒಳ್ಳೆ ಆ್ಯಕ್ಟರ್ ಅಂತ ಅವನವ್ನು ಪ್ರೂವ್ ಮಾಡ್ಕೊತಾನೆ ಅಂತ ಇವಳೇ ಕಾನ್ಫಿಡೆನ್ಸ್ ಆಗಿ ಹೇಳ್ತಾಳೆ. ಇದರಿಂದ ಅವನು ಕೂಡ ಓಕೆ ಅಂತ ಒಪ್ಕೊತಾನೆ. ಸೊ ಇದರಿಂದ ಹೀರೋಗೆ ಒಂದು ಲಾಸ್ಟ್ ಚಾನ್ಸ್ ಸಿಗುತ್ತೆ. ಹೀರೋಯಿನ್ ಕಿಂಗ್ನ ಅವ್ನ ರೂಮಿಗೆ ಕರ್ಕೊಂಡು ಹೋಗಿ ಅವನಿಗೊಂದು ಸ್ಕ್ರಿಪ್ಟ್ ಡೈರಿನ ಕೊಡ್ತಾಳೆ. ಸ್ಕ್ರಿಪ್ಟ್ನ ಕೊಡ್ತಾಳೆ. ಈ ಸ್ಕ್ರಿಪ್ಟ್ನಲ್ಲಿರೋ ಡೈಲಾಗ್ ಪ್ರಾಕ್ಟೀಸ್ ಮಾಡು ಅಂತ ಹೇಳಿ ಅವನಿಗೆ ಕೆಲವೊಂದು ಅಡ್ ಆ್ಯಕ್ಟಿಂಗ್ ಟಿಪ್ಸ್ನೂ ಕೂಡ ಹೇಳ್ಕೊಡ್ತಾಳೆ. ಅದ್ರ ಜೊತೆ ಸ್ಕ್ರಿಪ್ಟ್ನಲ್ಲಿರೋ ಹಗ್ ಮತ್ತು ಕಿಸ್ಸಿಂಗ್ ಸೀನ್ ಕೂಡ ಇರೋದ್ರಿಂದ ಕಿಂಗ್ ಸ್ವಲ್ಪ ಭಯ ಪಡ್ತಾನೆ. ಏನು ಭಯ ಪಡಬೇಡ ಅಂತ ಹೀರೋಯಿನ್ ಅವನ್ನ ಹಗ್ ಮಾಡಿ ಅವನಿಗೆ ಕಿಸ್ ಹೇಗೆ ಕೊಡೋದು ಕೂಡ ಹೇಳ್ಕೊಡ್ತಾಳೆ. ಇದೇ ಇವರಿಬ್ರಿಗೂ ಫಸ್ಟ್ ಕಿಸ್ ಆಗಿರುತ್ತೆ. ನೆಕ್ಸ್ಟ್ ಡೇ ಡೈರೆಕ್ಟರ್ಗೆ ಗೊತ್ತಾಗುತ್ತೆ ಅವರು ಡಿ ಡ್ರಾಮಾದಲ್ಲಿ ಪ್ಲೇ ಮಾಡೋ ಹೀರೋಯಿನ್ಗೆ ಹೊಟ್ಟೆ ನೋವಂತೆ. ನಿನ್ನೆ ರಾತ್ರಿ ಅವಳು ಬಿರಿಯಾನಿ ತುಂಬ ತಿಂದಿದ್ರಿಂದ ಹೊಟ್ಟೆ ನೋವಿಗೆ ಅವಳು ಇವಾಗ ಆ್ಯಕ್ಟಿಂಗ್ ಮಾಡೋದಕ್ಕಾಗಲ್ಲ ಅಂತ ಅವಳು ಬಂದಿಲ್ಲ ಅನ್ನೋದು ಗೊತ್ತಾಗೋದ್ರಿಂದ ಅವನು ಹೇಗಾನ ಶೂಟಿಂಗ್ನ ಮಾಡಲೇಬೇಕು ಅಂತ ಡಿಸೈಡ್ ಆಗ್ತಾನೆ. ಅದಕ್ಕೆ ಹಳೆ ಹೀರೋಯಿನ್ ಹೋದ್ರೆ ಹೋಗ್ಲಿ ಅಂದ್ಕೊಂಡು ಹಳೆ ಹೀರೋಯಿನ್ ರೀಪ್ಲೇಸ್ ಮಾಡಿ ಅವನ್ ಕಣ್ಮುಂದೆ ಕಾಣಿಸ್ತಿರೋ ನಮ್ಮ ಕ್ಯೂಟ್ ಹೀರೋಯಿನ್ನೇ ಅವ್ರ ಡ್ರಾಮಾಗೆ ಹೀರೋಯಿನ್ ಆಗಿ ಸೆಟ್ ಮಾಡ್ತಾನೆ. ಒಂದು ಪ್ಲೇಸಲ್ಲಿ ಕೂರಿಸಿ ಸೀನ್ನ ಸ್ಟಾರ್ಟ್ ಕೂಡ ಮಾಡ್ತಾನೆ. ಡೈರೆಕ್ಟರ್ ಕಿಂಗ್ಗೆ ಹೇಳ್ತಾನೆ, ನೀನು ಗ್ರೇಸ್ಫುಲ್ ಆಗಿ ನಿಧಾನಕ್ಕೆ ನಡ್ಕೊಂಡು ಹೋಗಿ ಹೀರೋಯಿನ್ಗೆ ಕಿಸ್ ಮಾಡಬೇಕು ಅಂತ. ಹೀರೋ ಕೂಡ ಡೈರೆಕ್ಟರ್ ಹೇಳಿದ್ಕಿಂತ ತುಂಬ ಬೆಟರ್ ಆಗೇ ಮಾಡ್ತಾನೆ. ಹಾಗೆ ನಡ್ಕೊಂಡು ಹೋಗಿ ಹೀರೋಯಿನ್ನ ಕಿಸ್ ಕೂಡ ಮಾಡ್ತಾನೆ. ಇವರಿಬ್ರು ಹೀಗ್ ಆಕ್ಟ್ ಮಾಡೋದನ್ನ ದೂರದಿಂದ ಬಾಸ್ ಕೂಡ ನೋಡ್ತಾನೆ. ಬಾಸ್ಗೆ ಇದ್ದಕ್ಕಿದ್ದಂಗೆ ಕೋಪ ಬರುತ್ತೆ. ಅದಕ್ಕೆ ಆ ಕೋಪನ ಪೂರ್ತಿಯಾಗಿ ಹೀರೋಯಿನ್ ಮೇಲೆ ತೀರ್ಸ್ಕೊಳ್ತಾ, ನೀನೊಬ್ಳು ಏಜೆಂಟ್, ನೀನ್ ಆಕ್ಟರ್ಗೆ ದೂರ ಇರಬೇಕು, ಹಂಗಿದ್ರು ನೀನೇಂತಕ್ಕೆ ಆಕ್ಟಿಂಗ್ ಮಾಡ್ತಿದ್ಯಾ ಅಂತ ಬೈತಾನೆ. ಹೀರೋಯಿನ್ ಈ ಸಿಚುವೇಶನ್ ಇಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು ಅಂತ ಕಿಂಗ್ ತಲೆ ಮೇಲೆ ಹೊಡೆದು, ಅಲ್ಲ ನಾನು ನಿನ್ಗೆ ನಿಜವಾಗ್ಲೂ ಕಿಸ್ ಮಾಡು ಅನ್ಲಿಲ್ಲ ಅಲ್ವಾ, ಜಸ್ಟ್ ಜೋಕ್ ಆಗಿ ಮಾಮೂಲಾಗಿ ಫೇಕ್ ಆಗಿ ಇಡಬೇಕು, ನೀನ್ ಏನಕ್ಕೆ ನಿಜವಾಗ್ಲೂ ಕಿಸ್ ಮಾಡ್ದೆ ಅಂತ ಕಿಂಗ್ ಮೇಲೆ ಪಾಪ ಪ್ಲೇಟ್ ತಿರುವಾಗ್ಬಿಡ್ತಾಳೆ ಹೀರೋಯಿನ್. ಪಾಪ ಕಿಂಗ್ಗೆ ಇಲ್ಲೇನು ಅರ್ಥನೇ ಆಗ್ತಿರಲ್ಲ, ಇಲ್ಲೇನ್ ನಡೀತಿದೆ ಅಂತ. ಹೀರೋಯಿನ್ ಕಿಸ್ ಮಾಡು ಅಂದಿದ್ಕೆ ಅಲ್ವಾ ಅವನು ಹೋಗಿ ಕಿಸ್ ಮಾಡಿದ್ದು. ಮತ್ತೀಗ ಕಿಸ್ ಯಾಕೆ ಮಾಡ್ದೆ ಅಂತ ಕೇಳಿದ್ರೆ ಕಿಂಗ್ಗೆ ಏನು ಅರ್ಥ ಆಗದೆ ಕನ್ಫ್ಯೂಷನ್ ಅಲ್ಲಿ ಹೀರೋಯಿನ್ ನೋಡ್ತಿರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಕಿಂಗ್ ಒಂದ್ ದೊಡ್ಡ ಸ್ಟಂಟ್ ನ ಮಾಡೋದಿಕ್ ಹೋಗಿರ್ತಾನೆ. ಅವನಿಗೆ ಫುಲ್ ಆಗಿ ರೋಪ್ನ ಕಟ್ಟಿ ಅವನಿಗೆ ಸೇಫ್ ಆಗಿ ಇಡಬೆ ಇಡೋಕೆ ಎಲ್ಲರೂ ಟ್ರೈ ಮಾಡ್ತಿರ್ತಾರೆ. ದೂರದಲ್ಲಿ ಯಾರಿಗೂ ಗೊತ್ತಾಗ್ದಂಗೆ ಸೀಕ್ರೆಟ್ ಆಗಿ ರಾಬರ್ಟ್ ಅನ್ನೋ ವ್ಯಕ್ತಿ ಮಾತ್ರ ಕಿಂಗ್ಗೆ ಕಟ್ಟಿರೋ ಆ ರೋಪ್ಸ್ನ ಎಲ್ಲಾನು ಲೂಸ್ ಮಾಡ್ತಿರ್ತಾನೆ. ರಾಬರ್ಟ್ ಮಾಡಿರೋ ಈ ಕೆಲಸದಿಂದ ಕಿಂಗ್ಗೆ ಆಕ್ಸಿಡೆಂಟ್ ಆಗಿ ಅವನು ಸತ್ತೋಗ್ತಾನೆ ಅನ್ಕೊಳ್ಳೋಷ್ಟರಲ್ಲಿ ಕರೆಕ್ಟ್ ಟೈಮ್ಗೆ ಕಿಂಗ್ ಅವನ್ ಮಾರ್ಷಲ್ ಆರ್ಟ್ಸ್ ಸ್ಕಿಲ್ಸ್ನ ಯೂಸ್ ಮಾಡಿ ಕೆಳಗಡೆ ಇರೋ ಕಲ್ ಮೇಲೆ ಕರೆಕ್ಟ್ ಆಗಿ ಲ್ಯಾಂಡ್ ಆಗ್ತಾನೆ. ಅವನಿಗೆ ಒಂದ್ ಚಿಕ್ಕ ಗಾಯ ಮಾತ್ರನೇ ಆಗುತ್ತೆ. ಜನಗಳ ಜೊತೆ ರಾಬರ್ಟ್ ಕೂಡ ಸೇರ್ಕೊಂಡು ಅಲ್ಲಿಗೆ ಬಂದು ಕಿಂಗ್ಗೆ ಏನೂ ಆಗಿಲ್ಲ ಅಲ್ವಾ ಅಂತ ಕೇಳಿ ಗುಳ್ಳೆನರಿ ತರ ಆಕ್ಟಿಂಗ್ ಮಾಡ್ತಿರ್ತಾನೆ. ಈ ರಾಬರ್ಟ್ನ ಬಾಸ್ ಪ್ರೈವೇಟ್ ಆಗಿ ಮೀಟ್ ಮಾಡ್ತಾನೆ. ರಾಬರ್ಟ್ಗೆ ಬಾಸ್ ಒಂದು ವಿಡಿಯೋನ ತೋರಿಸಿ ಆ ವಿಡಿಯೋದಲ್ಲಿ ಬಾಸ್ ಅಸಿಸ್ಟೆಂಟ್ ಒಂದು ಹುಡುಗಿ ರೀಲ್ಸ್ ಮಾಡ್ತಿರ್ತಾಳೆ.
ಹಿಂದೆ ರಾಬರ್ಟ್ ಮಾಡಿರೋ ಹಲ್ಕಟ್ ಕೆಲಸ ಕೂಡ ರೆಕಾರ್ಡ್ ಆಗಿರುತ್ತೆ. ಇನ್ನೇನಿದೆ, ಬಾಸ್ ರಾಬರ್ಟ್ನ ಕೆಲಸದಿಂದ ಕಿತ್ತಾಕ್ತಾನೆ. ಈ ಪ್ರಾಜೆಕ್ಟ್ನಿಂದ ಕೂಡ ಆಚೆ ಆಗ್ತಾನೆ. ಕಂಪ್ಲೀಟ್ ಆಗಿ ಅವನ ಕಂಪ್ನಿಯಿಂದಾನೇ ಫೈರ್ ಮಾಡ್ತಾನೆ. ಆಗ್ಲೇ ಬಾಸ್ ಗಮನಿಸ್ತಾ ಇರ್ತಾನೆ, ಅವನ ಕೈಗೀಗ ನೋವೇನ್ ಕಾಣ್ತಿರಲ್ಲ ಅಂತ. ಆದ್ರೆ ಈ ಕೈ ಸರಿ ಹೋಗಿದೆ ಅಂತ ಅವನಿಗೆ ಗೊತ್ತಾದ್ರೂ ಕೂಡ ಆ ಬ್ಯಾಂಡೇಜ್ನ ತೆಗಿಯೋಕ್ ಒಪ್ಕೊಳ್ಳಲ್ಲ. ಯಾಕಂದ್ರೆ ಆ ಕೈಗೆ ಫ್ರಾಕ್ಚರ್ ಆಗಿರೋ ಬ್ಯಾಂಡೇಜ್ ಇದ್ರೆ ಹೀರೋಯಿನ್ ಅವನಿಗೆ ಸ್ಪೆಷಲ್ ಅಟೆನ್ಷನ್ ಕೊಡ್ತಾಳೆ. ಆ ಅಟೆನ್ಷನ್ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ಇಷ್ಟ ಆಗೋದ್ರಿಂದ ಆ ಬ್ಯಾಂಡೇಜ್ ಹಾಗೆ ಇಟ್ಕೊಳ್ಳೋಣ ಅಂತ ಅನ್ಕೊಂಡು ಇನ್ನೂ ಸ್ವಲ್ಪ ದಿನ ಇಟ್ಕೊಳ್ಳೋಣ ಅನ್ಕೊಂತಾನೆ. ರಾತ್ರಿ ಕಿಂಗ್ ಅಂಡ್ ಹೀರೋಯಿನ್ ಇಬ್ರು ಕೂಡ ನದಿ ಹತ್ರ ಕೂತ್ಕೊಂಡು ಚಂದ್ರನ್ ಕಡೆ ಹಾಗೆ ನೋಡ್ತಾ ಕತೆ ಹೇಳ್ಕೊಂತಿರ್ತಾರೆ. ಕಿಂಗ್ಗೆ ಆ ಚಂದ್ರನ ಹಾಗೆ ನೋಡ್ತಿದ್ರೆ ಅವನ್ ಮನೆ ನೆನಪಾಗುತ್ತಂತೆ. ಅವನು ಅವನ್ ತಮ್ಮನ್ ತುಂಬಾ ಇಷ್ಟ ಪಡ್ತಿರ್ತಾನೆ. ಆದ್ರೆ ಅವನ್ ತಮ್ಮ ಮಾತ್ರ ಇವನ್ನ ಸಾಯಿಸಿ ರಾಜ್ಯ ಪಡಿಬೇಕು ಅನ್ನೋ ಪ್ರಯತ್ನದಲ್ಲಿ ಹೊಂಚಾಗ್ತಿರ್ತಾನೆ. ಇವನು ಈ ವಿಷಯನ ಹೀರೋಯಿನ್ಗೆ ಹೇಳಿ ಸ್ಯಾಡ್ ಫೀಲ್ ಆಗ್ತಿರ್ತಾನೆ. ಅದೇ ಟೈಮ್ಗೆ ಬಾಸ್ ಕೂಡ ಹೀರೋಯಿನ್ ನೋಡೋದಿಕ್ಕೆ ಅಂತ ಹೀರೋಯಿನ್ ರೂಮ್ ಬಂದ್ ನೋಡಿದ್ರೆ ಅವಳು ಅಲ್ಲಿರಲ್ಲ. ಹೋಗೋ ದಾರಿಲಿ ಹೀರೋಯಿನ್ ಅಂಡ್ ಕಿಂಗ್ ಇಬ್ರು ಕೂಡ ಒಬ್ರು ಕೈ ಒಬ್ರು ಹಿಡ್ಕೊಂಡು ಆ ಚಂದ್ರನ ಬೆಳಕಿನಲ್ಲಿ ಕೂತ್ಕೊಂಡಿರೋ ನೋಡ್ತಾನೆ. ದಿನ ದಿನಕ್ಕೆ ಅವರಿಬ್ರ ಮಧ್ಯೆ ಬೆಳೆದಿರೋ ಕ್ಲೋಸ್ನೆಸ್ ಇಂದ ಬಾಸ್ ಜೆಲಸ್ ಫೀಲ್ ಆಗ್ತಿರ್ತಾನೆ. ಇದೇ ಪಾಯಿಂಟ್ ಇಂದ ಕಿಂಗ್ ಅಂಡ್ ಬಾಸ್ಗೆ ಒಂದ್ ಚಿಕ್ಕ ಗಲಾಟೆ, ಅಂದ್ರೆ ಫನ್ನಿ ಫೈಟ್ ಕೂಡ ಆಗುತ್ತೆ. ನೆಕ್ಸ್ಟ್ ಮಾರ್ನಿಂಗ್ ಕಿಂಗ್ ಬಾಸ್ ಹತ್ರ ಬಂದು, ರಾಬರ್ಟ್ನ ಕೆಲಸದಿಂದ ಕಿತ್ತಾಕಿ ನನ್ನ ಕಾಪಾಡಿದ್ಕೆ ನಾನು ನಿಮಗೆ ಬಹುಮತಿನ ಕೊಡ್ಬೇಕು ಅನ್ಕೊಳ್ತಿದ್ದೀನಿ ಅಂತ ಹೇಳ್ತಾನೆ. ನನ್ನ ಬಗ್ಗೆ ನೀವು ಆಲೋಚನೆ ಮಾಡ್ತಿದ್ದೀರಾ, ಅದರಿಂದ ನನ್ನ ಕಡೆಯಿಂದ ನನ್ನ ಖಡ್ಗನ ನೀವು ಬಹುಮತಿಯಾಗಿ ಸ್ವೀಕರಿಸಿ ಅಂತ ಎಂತೋ ಅಮೂಲ್ಯವಾಗಿರೋ ಅವನ ರಾಜ್ಯದ ಪವರ್ಫುಲ್ ಸ್ವಾರ್ಡ್ನ ತಗೊಂಡೋಗಿ ಬಾಸ್ ಕೈಗೆ ಕೊಡ್ತಾನೆ. ಮೊದಲು ಬಾಸ್ ಇದನ್ನ ಕಾಮಿಡಿ ಅನ್ಕೊಳ್ತಾನೆ, ಬಟ್ ನಿಜವಾಗ್ಲೂ ಆ ಖಡ್ಗ ತುಂಬಾ ಅಂದ್ರೆ ತುಂಬಾ ವೇಟ್ ಇರುತ್ತೆ. ನೆಕ್ಸ್ಟ್ ಬಾಸ್ಗೆ ತುಂಬಾ ಜ್ವರ ಬರುತ್ತೆ. ಹೀರೋಯಿನ್ ಹತ್ರನೇ ಇದ್ದು ಅವನಿಗೆ ಫ್ರೂಟ್ಸ್ ಕಟ್ ಮಾಡಿ ಫ್ರೂಟ್ಸ್ ತಿನ್ನಿಸಿ ಅದ್ರ ಜೊತೆ ಬಿಸಿನೀರು ಕೂಡ ಕುಡೀರಿ ಅಂತ ಅಡ್ವೈಸ್ ಕೂಡ ಮಾಡ್ತಾಳೆ. ಅವನ ಬಗ್ಗೆ ಕೇರ್ ಮಾಡ್ತಿರೋ ಥರ ಮಾತಾಡಿದ್ರಿಂದ ಹೀರೋಯಿನ್ಗೆ ನಾನಂದ್ರೆ ಇಷ್ಟ ಏನೋ ಅಂತ ಬಾಸ್ ಕೂಡ ಅಂದ್ಕೊಳ್ತಾನೆ. ಈ ಕಡೆ ಮನೇಲಿ ಒಬ್ಬನೇ ಕೂತ್ಕೊಂಡು ಕಿಂಗ್ ಅವನು ಮತ್ತೆ ಹೀರೋಯಿನ್ ಮಧ್ಯೆ ನಡೆದಿರೋ ಮೆಮೊರೀಸ್ ನೆನ್ಸ್ಕೊಳ್ತಿರ್ತಾನೆ. ತಲೆ ಕೆಟ್ಟು ನಾನು ಹೀರೋಯಿನ್ ಪ್ರೀತಿಲಿ ಬೀಳಲಿಲ್ಲ ಅಲ್ವಾ ಅಂತ ಯೋಚನೆ ಮಾಡ್ತಿರ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋಯಿನ್ ಬಾಸ ಇಲ್ಲ ಕಿಂಗ, ಇಬ್ರು ನನ್ನ ಪ್ರೀತಿಸ್ತಿದಾರಾ ಇಲ್ಲ ಇಬ್ರಲ್ಲಿ ಒಬ್ರೇ ಪ್ರೀತಿಸ್ತಿದಾರಾ ಇಲ್ಲ ಇಬ್ರು ಪ್ರೀತಿಸ್ತಿಲ್ವಾ ಅಂತ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡ್ಕೊಂಡು ಹುಚ್ಚಿ ಆಗ್ಬಿಟ್ಟಿರ್ತಾಳೆ. ನೆಕ್ಸ್ಟ್ ಡೇ ಶೂಟಿಂಗಲ್ಲಿ ಹೀರೋಯಿನ್ ಶುಗರ್ ಲೆವೆಲ್ ಡೌನ್ ಆಗ್ತಿರುತ್ತೆ. ತಲೆ ತಿರುಗಿ ಬೀಳ್ತಾಳೆ. ಆಗ್ಲೇ ಕಿಂಗ್ ಹೀರೋಯಿನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾನೆ. ಕಿಂಗ್ ಅವಳಿಗೆ ಬೌಲ್ನಲ್ಲಿ ಏನೋ ತಿನ್ಸ್ಬೇಕಾದ್ರೆ ಕರೆಕ್ಟ್ ಟೈಮ್ಗೆ ಅಲ್ಲಿಗೆ ಬಾಸ್ ಬರ್ತಾನೆ. ಹಾಗೆ ಅವ್ನು ತಿನ್ಸೋದನ್ನ ನೋಡಿ ಸ್ವಲ್ಪ ಜೆಲಸ್ ಫೀಲ್ ಆಗಿ ಅವನ ಕೈನಿಂದ ಆ ಬೌಲ್ನ ಇಸ್ಕೊಳ್ತಾನೆ. ಇಮಿಡಿಯೇಟ್ ಆಗಿ ಕಿಂಗ್ ಕೂಡ ಆ ಬೌಲ್ನ ಕಿತ್ಕೊಳ್ತಾನೆ. ಇಬ್ರು ಮಧ್ಯೆ ಮತ್ತೆ ಒಂದು ಚಿಕ್ಕ ಫನ್ನಿ ಗಲಾಟೆ ಆಗುತ್ತೆ. ಇಬ್ರು ಜಗಳ ನೋಡ್ ನಿಲ್ಸೋಕೆ ಹೀರೋಯಿನ್ ಒಂದ್ಸರಿ ಕಿರ್ಚ್ತಾಳೆ ಅಷ್ಟೇ, ಅವರಿಬ್ರು ಕೈಯಿಂದ ಆ ಬೌಲ್ ಕೆಳಗಡೆ ಬಿದ್ದು ಒಡೆದೋಗುತ್ತೆ. ಫುಡ್ ವೇಸ್ಟ್ ಆಗಿದ್ರಿಂದ ಬಾಸ್ ಇಮಿಡಿಯೇಟ್ ಆಗಿ ಆಚೆ ಹೋಗಿ ಹೀರೋಯಿನ್ಗೋಸ್ಕರ ಒಂದು ಕೇಕ್ನ ತರ್ತಾನೆ. ಕೇಕ್ನ ತಿನ್ಬೇಕಾದ್ರೆ ಹೀರೋಯಿನ್ ಮೂತಿಗೆಲ್ಲ ಮಾಡ್ಕೊಳ್ತಾಳೆ. ಒಬ್ಳು ಟಿಶ್ಯೂ, ಇನ್ನೊಬ್ರು ಕರ್ಚೀಫ್ ಕೊಡ್ತಾರೆ. ಹೀರೋಯಿನ್ ಇಬ್ರಲ್ಲಿ ಯಾರತ್ರ ಇಸ್ಕೊಳ್ಳೋದು ಗೊತ್ತಾಗದೆ ಅವಳ ಕೈಯಿಂದಾನೇ ಅವಳ ಮೂತಿನ ಕ್ಲೀನ್ ಮಾಡ್ಕೊಳ್ತಾಳೆ. ಕಿಂಗ್ ಹೀರೋಯಿನ್ ಕೈಗಾಗಿರೋ ಕ್ರೀಮ್ನ ಅವನ ಕೈಯಿಂದಾನೇ ಟಿಶ್ಯೂ ಇಂದ ಕ್ಲೀನ್ ಮಾಡ್ತಾನೆ. ಬಾಸ್ ಏನಾದ್ರೂ ಕಡಿಮೆನಾ, ನಾನು ಯಾಕೆ ಬಗ್ಬೇಕು ಅನ್ಕೊಂಡು ಹೀರೋಯಿನ್ ಇನ್ನೊಂದು ಬೇಕಂತಾನೆ ಕೇಕ್ ಕೈಗೆ ಮುಳುಗಿಸಿ ಅವಳ ಕೈಗಾಗಿರೋ ಕ್ರೀಮ್ನ ಕೋಟ್ ಕೊರ್ಸ್ಕೊಳ್ತಾನೆ. ಇಬ್ರಿಗಿಬ್ರು ಬಿಟ್ಕೊಡ್ತಿಲ್ಲ, ಇಬ್ರು ಮಧ್ಯೆ ಪಾಪ ನಮ್ಮ ಹೀರೋಯಿನೇ ಬಲಿ ಆಗ್ತಿರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಬಾಸ್ ಹೀರೋಯಿನ್ ನನ್ನ ಇಷ್ಟಪಡ್ತಿದ್ದಾಳ ಇಲ್ವಾ ಅಂತ ರೋಸ್ ಪೆಟಲ್ಸ್ನ ಒಂದೊಂದಾಗಿ ಕಿತ್ತಾಕಿ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಕಿಂಗ್ ಕೂಡ ಇದೇ ಕೆಲಸದಲ್ಲಿ ಇರ್ತಾನೆ, ಇನ್ನೊಂದ್ ಕಡೆ ಹೀರೋಯಿನ್ ಕೂಡ ಇದೇ ಕೆಲಸದಲ್ಲಿ ಇರ್ತಾಳೆ. ಇಬ್ರಲ್ಲಿ ಯಾರು ನನ್ನ ಇಷ್ಟಪಡ್ತಿರ್ತಾರೆ ಅಂತ ಟೈಮ್ ನೋಡ್ಕೊಂಡು ಬಾಸ್ ಹೀರೋಯಿನ್ಗೆ ಆಫೀಸ್ನಲ್ಲೇ ರೊಮ್ಯಾಂಟಿಕ್ ಆಗಿ ಪ್ರಪೋಸ್ ಮಾಡ್ತಾನೆ. ಆದ್ರೆ ಹೀರೋಯಿನ್ ಅವನ ಪ್ರಪೋಸಲ್ನ ರಿಜೆಕ್ಟ್ ಮಾಡಿ ಅವಳಿಗೆ ಇನ್ಯಾರೋ ಇಷ್ಟ ಅಂತ ಸಾರಿ ಹೇಳ್ತಾಳೆ. ಓಕೆ, ನನಗೆ ವಿಷಯ ಅರ್ಥ ಆಗಿದೆ, ನೀನು ಕಿಂಗ್ನ ಇಷ್ಟಪಡ್ತಿದ್ಯಾ, ಆದರೆ ನೀನು ಅವನ್ನ ಕಸಿನ್ ಅಂತ ಹೇಳ್ದೆ ಅಲ್ವಾ, ಕಸಿನ್ನ ಹೇಗೆ ಪ್ರೀತಿ ಮಾಡಿ ಮದುವೆ ಆಗ್ತೀಯಾ ಅಂದಾಗ ಹೀರೋಯಿನ್ ಅಸಲಿ ಸ್ಟೋರಿನ ಪೂರ್ತಿ ಹೇಳಿ ಆ ಬುಕ್ ಇಂದಾನೇ ಇದೆಲ್ಲ ನಡೀತಿದೆ, ಅದೊಂದು ಮ್ಯಾಜಿಕಲ್ ಬುಕ್, ಆ ದಿನ ನಾವಿಬ್ರು ಒಂದೇ ಬೆಡ್ ಮೇಲೆ ಮಲ್ಕೊಂಡಿದ್ದು ಕೂಡ ಇದೇ ಬುಕ್ ರೀಸನ್ನೇ, ನಾನು ಆ ಬುಕ್ ಮೇಲೆ ನಿಮ್ಮ ನೇಮ್ ಬರ್ದಿದ್ಕೇನೆ ಅಷ್ಟು ಬೆಳಬೆಳಗ್ಗೆನೆ ಬೆಡ್ ಮೇಲೆ ನನ್ನ ಪಕ್ಕ ನೀವು ಇದ್ದಿದ್ದು ಅಂತ ಆ ಥಿಯರಿನೂ ಕೂಡ ಇದಕ್ಕೆ ರಿಲೇಟ್ ಮಾಡಿ ಮಾತಾಡಿದ್ರಿಂದ ಬಾಸ್ಗೆ ಸ್ವಲ್ಪ ವಿಷಯನೂ ಅರ್ಥ ಆಗುತ್ತೆ. ಸೊ ಈಗ ಹೀರೋಯಿನ್ ಬಾಸ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ, ನಿಮ್ಮ ನಿಮ್ಮ ಕೈಯಿಂದ ಕಿಂಗ್ ನೇಮ್ನ ಬುಕ್ ಮೇಲೆ ಬರೆದ್ರೆ ಆ ಬುಕ್ ಕಿಂಗ್ನ ಅಕ್ಸೆಪ್ಟ್ ಮಾಡುತ್ತೆ. ಅವನು ಮತ್ತೆ ಆ ಬುಕ್ ಎರಡೂ ಕೂಡ ಅವ್ರ ಪ್ರಪಂಚಕ್ಕೆ ಅಂದ್ರೆ ಅವ್ರ ಟೈಮ್ ಲೈನ್ಗೆ ವಾಪಸ್ ಹೋಗ್ತಾರೆ. ಬಾಸ್ಗೆ ಪ್ರೆಸೆಂಟ್ ಏನೂ ಅರ್ಥ ಆಗದೆ ಈ ಥಿಯರಿ ಎಲ್ಲ ಲಾಜಿಕಲ್ ಆಗಿ ಇಲ್ಲ ಅಂತ ಅನಿಸ್ದೆ ಅವನಿಗೆ ಹೀರೋಯಿನ್ ಏನೇನೋ ಹೇಳ್ತಿದ್ದಾಳೆ ಅಂತ ಅನ್ಕೊಂಡು ಯೋಚನೆ ಮಾಡ್ತಾನೆ. ಅದಕ್ಕೆ ಅವನು ಸ್ವಲ್ಪ ಟೈಮ್ ತಗೊಳ್ತಾನೆ ಆ ಬುಕ್ ಮೇಲೆ ಏನಾದ್ರೂ ಬರೆಯೋದಕ್ಕೆ ಅಂತ. ಮನೆಗೆ ಬಂದಿದ್ದ ಹೀರೋಯಿನ್ ಬಾಸ್ ಅವಳಿಗೆ ಪ್ರಪೋಸ್ ಮಾಡಿದ ವಿಷಯನ ಕಿಂಗ್ಗೆ ಹೇಳ್ತಾಳೆ. ಕಿಂಗ್ ಸ್ವಲ್ಪ ಜಲಸ್ ಆಗಿ ಫೀಲ್ ಆಗ್ತಾನೆ. ಅದಕ್ಕೆ ಬೆಳಗ್ಗೆನೆ ಬೇಗ ಎದ್ದು ಹೀರೋಯಿನ್ಗೆ ಹೇಗಾನ ಈ ದಿನ ಪ್ರಪೋಸ್ ಮಾಡಬೇಕು ಅಂತ ಪ್ರಾಕ್ಟೀಸ್ ಮಾಡ್ತಿರ್ತಾನೆ. Because ಇನ್ ಸ್ವಲ್ಪ ಲೇಟ್ ಮಾಡಿದ್ರು ಕೂಡ ಯಾರಾದ್ರೂ ಒಬ್ರು ಹಾರ್ಸ್ಕೊಂಡು ಹೋಗ್ಬಿಡ್ತಾರೆ ಅಂತ. ನೆಕ್ಸ್ಟ್ ರೆಸ್ಟೋರೆಂಟ್ನಲ್ಲಿ ಬಾಸ್ ಹೀರೋಯಿನ್ನ ಮೀಟ್ ಮಾಡ್ತಾನೆ. ಆಕ್ಚುಲ್ ಆಗಿ ಬುಕ್ ಮೇಲೆ ಅವನು ಕಿಂಗ್ ನೇಮ್ನ ಬರಿಬೇಕಾಗಿರುತ್ತೆ, ಬಟ್ ಅವನ್ ಮಾತ್ರ ಕಿಂಗ್ ನೇಮ್ ಬರೆಯಲ್ಲ, ಹೀರೋಯಿನ್ ನೇಮ್ನ ಬರೀತಾನೆ. ಬರ್ದು ಆ ಬುಕ್ನ ಹೀರೋಯಿನಿಗೆ ಕೊಡ್ತಾನೆ. ಸೊ that ಅವನಿಗೆ ಮತ್ತೆ ಆ ಬುಕ್ಕಿಗೆ ಇರೋ ಸಂಬಂಧ ಹೋಗುತ್ತೆ. ಇನ್ನ ಹೀರೋಯಿನ್ ಏನ್ ಬೇಕಾದ್ರೂ ಆ ಬುಕ್ ಜೊತೆ ಮಾಡ್ಕೋಬಹುದು. ಇನ್ ಸ್ವಲ್ಪ ಹೊತ್ನಲ್ಲೇ ಕಿಂಗ್ ಇಲ್ಲಿಂದ ಮಾಯ ಆಗ್ತಾನೆ. ಅವ್ನು ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ಹೋಗ್ತಾನೆ ಅಲ್ವಾ, ಮತ್ತೆ ಏಂತಕ್ಕೆ ನನ್ನ ಚೂಸ್ ಮಾಡಬಾರ್ದು ಅಂತ ಬಾಸ್ ಅವಳನ್ನ ಕೇಳ್ತಿರ್ತಾನೆ. ಇದೇ ಟೈಮ್ಗೆ ಕಿಂಗ್ ಕೂಡ ಅಲ್ಲಿಗೆ ಬಂದು ಹೀರೋಯಿನ್ ಕೈ ಹಿಡ್ಕೊಂಡು, ನೀನ್ ಅವನ್ನ ಚೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀನಂದ್ರೆ ನನಗೆ ತುಂಬಾ ಇಷ್ಟ, ನನಗೆ ಆ ಬುಕ್ಗಿಂತ ನೀನಂದ್ರೇನೆ ತುಂಬಾ ಇಂಪಾರ್ಟೆಂಟ್, I love you ಅಂತ ತುಂಬಾ ಚೆನ್ನಾಗಿ ಪ್ರಪೋಸ್ ಮಾಡ್ತಾನೆ. ಅಲ್ಲಿಗೆ ನಿಲ್ಲಿಸ್ದೆ, ನಾನು ನನ್ನ ಪ್ರಪಂಚಕ್ಕೆ ಮತ್ತೆ ಹೋಗಲ್ಲ, ನಾನು ನನ್ನ ಜೀವನ ಪೂರ್ತಿ ನಿನ್ ಜೊತೆನೆ ಇದೇ ಪ್ರಪಂಚದಲ್ಲೇ ಹ್ಯಾಪಿಯಾಗಿರ್ಬೇಕು ಅಂದ್ಕೊಂಡಿದ್ದೀನಿ. ಆ ಬುಕ್ ನಂಗೆ ಅವಶ್ಯಕತೆ ಇಲ್ಲ, ಆ ಬುಕ್ ಮೇಲೆ ನನ್ನ ಹೆಸರು ಕೂಡ ಬರೆಯೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ. ಹೀರೋಯಿನ್ ಕೂಡ ಕಿಂಗ್ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ತಾಳೆ. ಅವಳ ಮುಖದಲ್ಲಿ ಬ್ಲಷ್ ಕಾಣ್ತಿರತ್ತೆ. ಇಲ್ಲಿ ನಡೀತಿರೋ ಈ ಸೀನ್ ಎಲ್ಲಾನು ಕೂಡ ಪಕ್ ಟೇಬಲ್ ಕೂತಿರೋ ರಾಬರ್ಟ್ ಕೇಳಿಸ್ಕೊತಿರ್ತಾನೆ ಸೀಕ್ರೆಟ್ ಆಗಿ. ರಾಬರ್ಟ್ ಯಾರು ಅಂದ್ರೆ ಕಿಂಗ್ ಪ್ರಾಣ ತೆಗಿಯಕ್ಕೆ ಹೊಂಚಾಕಿದ್ನಲ್ಲ ಅವನು. ಆಕ್ಚುಲಿ ಇವ್ರ ಕಂಪ್ನಿ ಪ್ರೊಡ್ಯೂಸ್ ಮಾಡ್ತಿರೋ ಆ ಹೊಸ ಡ್ರಾಮಾದಲ್ಲಿ ಕಿಂಗ್ ಇಂತ ಮುಂಚೆ ರಾಬರ್ಟ್ನೇ ಮೇನ್ ಲೀಡ್ ಆಗಿ ಸೆಲೆಕ್ಟ್ ಮಾಡಿದ್ರು. ಬಟ್ ಕಿಂಗ್ ಪರ್ಫಾರ್ಮೆನ್ಸ್ ರಾಬರ್ಟ್ಗಿಂತ ಚೆನ್ನಾಗಿರೋದ್ರಿಂದ ರಾಬರ್ಟ್ನ ಕಿತ್ತಾಗಿ ಅವನ್ ಯಾವುದೋ ಸೈಡ್ ಕ್ಯಾರೆಕ್ಟರ್ನ ಅವನಿಗೆ ಕೊಟ್ಟು ಮೇನ್ ಕ್ಯಾರೆಕ್ಟರ್ ಆಗಿ ಕಿಂಗ್ನ ಫಿಕ್ಸ್ ಮಾಡಿದ್ರು. ಅದಲ್ಲದೆ ರಾಬರ್ಟ್ ಆ ಥರ ದರಿದ್ರ ಕೆಲಸ ಮಾಡಿದ್ರಿಂದ ಬಾಸ್ ಅವನ ಪೊಸಿಷನ್ ಅಂದ್ರೆ ಅವನಿಗೆ ಆ ಸೈಡ್ ಕ್ಯಾರೆಕ್ಟರ್ ಕೂಡ ಇಲ್ದಾಗ ಮಾಡ್ತಾನೆ. ಅದರಿಂದ ಅವನ್ಗೆ ಯಾವ ಕಂಪ್ನಿಲೂ ಯಾವ ಚಿಕ್ಕ ಕ್ಯಾರೆಕ್ಟರ್ ಕೂಡ ಸಿಗ್ತಿರಲ್ಲ. ಸೊ ಅದಕ್ಕೆ ಈಗ ಅವನ್ ಮೂರ್ ಜನದ ಮೇಲೆ ಇವನು ರಿವೆಂಜ್ ತೀರ್ಸ್ಕೋಬೇಕು ಅಂದ್ಕೊಳ್ತಿರ್ತಾನೆ. ನೆಕ್ಸ್ಟ್ ಮನೆಗೆ ಬಂದ ಕಿಂಗ್ ಹೀರೋಯಿನ್ ಜೊತೆ ರೊಮ್ಯಾಂಟಿಕ್ ಆಗಿ ಇರೋಕೆ ಸ್ಟಾರ್ಟ್ ಮಾಡ್ತಾನೆ. ದಿನಕ್ಕೆ ಮಿನಿಮಮ್ ಟ್ವೆಂಟಿ ಫೈವ್ ಕಿಸಸ್ ಕೊಡದೆ ಕಿಂಗ್ಗೆ ನಿದ್ದೆ ಬರೋದೇ ಇಲ್ಲ. ಅವರಿಬ್ರು ಎಲ್ಲ ಕೆಲಸ ಜೊತೆಲೇ ಮಾಡ್ತಾರೆ. ಒಟ್ಟಿಗೆ ತಿನ್ನೋದು, ಸ್ನಾನ ಮಾಡೋದು, ಮಲ್ಕೊಳ್ಳೋದು ಕೂಡ ಎಲ್ಲ ಜೊತೆಗೆ ಒಟ್ಟಿಗೆ ಮಾಡ್ತಾರೆ. ನೆಕ್ಸ್ಟ್ ಸೀನಲ್ಲಿ ಕಿಂಗ್ನ ತಮ್ಮನ್ ತೋರಿಸ್ತಿರ್ತಾರೆ. ಆಕ್ಚುಲಿ ಆ ದಿನ ಇವರಿಬ್ರು ಮಧ್ಯೆ ನಡೆದಿರೋ ಗಲಾಟೆಲಿ ತಮ್ಮ ಬುಕ್ ಮೇಲೆ ಅಟ್ಯಾಕ್ ಮಾಡ್ತಿರ್ತಾನೆ. ಆಗ ಒಂದ್ ಬ್ರೈಟ್ ಲೈಟ್ ಬಂದಿರುತ್ತೆ. ಕಿಂಗ್ ಆ ಬುಕ್ ಮತ್ತೆ ಕಿಂಗ್ ಅಂಡ್ ಆ ಬುಕ್ ಮಾತ್ರನೇ ಟೆಲಿಪೋರ್ಟ್ ಆಗಿ ಮಾಡರ್ನ್ ಇಯರ್ಗೆ ಬಂದಿರುತ್ತೆ ಅಂತ ನಾವ್ ಅಂದ್ಕೊಂಡಿರ್ತೀವಿ. ಬಟ್ ಇವರಿಬ್ರು ಜೊತೆ ಈ ತಮ್ಮ ಕೂಡ ಮಾಡರ್ನ್ ಯಾಕೆ ಬಂದಿರ್ತಾನೆ. ಪ್ರೆಸೆಂಟ್ ನಾವು ಈ ತಮ್ಮನ್ನ ವಿಲನ್ ಅಂತ ಕರ್ಕೊಳ್ಳೋಣ. ವಿಲನ್ ಕಾಸ್ಟ್ಯೂಮ್ ನೋಡಿ ಜನಗಳೆಲ್ಲ ಕೂಡ ಅವನೊಬ್ಬ ಆಕ್ಟರ್ ಅಂತ ಅವನ ಜೊತೆ ಫೋಟೋ ತಗೊಳ್ಳೋಕೆ ಮೇಲ್ ಬೀಳ್ತಿರ್ತಾರೆ. ರಾಬರ್ಟ್ ಕಣ್ಣು ಕೂಡ ವಿಲನ್ ಮೇಲ್ ಬೀಳುತ್ತೆ. ಅವನ ಕತ್ತಿನ ನೋಡಿದ್ರೆ ಅರ್ಥ ಆಗುತ್ತೆ ಅವನ ಪಕ್ಕ ಇವನ್ ಕಿಂಗ್ ತಮ್ಮ ಆಗಿರ್ತಾನೆ ಅಂತ. ರಾಬರ್ಟ್ ಇಮಿಡಿಯೇಟ್ ಆಗಿ ವಿಲನ್ ಹತ್ರ ಹೋಗಿ ಅವನ ಜೊತೆ ಒಂದು ಡೀಲ್ ಮಾತಾಡ್ತಾನೆ. ನಾನು ನಿಂಗೆ ಕಿಂಗ್ನ ಸಾಯಿಸೋಕೆ ಹೆಲ್ಪ್ ಮಾಡ್ತೀನಿ, ಅದಕ್ಕೆ ಬದಲಾಗಿ ನೀನು ನನಗೆ ಒಂದ್ಸಾರಿ ಆ ಮ್ಯಾಜಿಕಲ್ ಬುಕ್ನ ಕೊಡಬೇಕಾಗಿ ಬರುತ್ತೆ. ಅದ್ರ ಮೇಲೆ ನನಗೆ ಬೇಕಾಗಿರೋ ಕೋರಿಕೆಗಳನ್ನೆಲ್ಲ ಆ ಬುಕ್ ಮೇಲೆ ಬರ್ಕೊಂಡು ನಿನಗೆ ಆ ಬುಕ್ನ ವಾಪಸ್ ಮಾಡ್ತೀನಿ, ನೀನೇ ರಾಜ ಆಗ್ಬೋದು ಅಂತ ಆಫರ್ ಮಾಡೋದ್ರಿಂದ ವಿಲನ್ಗೆ ಈ ಈ ಬಂಪರ್ ಆಫರ್ ಇಷ್ಟ ಆಗತ್ತೆ. ಈಗ ವಿಲನ್ ಅಂಡ್ ರಾಬರ್ಟ್ ಇಬ್ರು ಸೇರ್ಕೊಂಡು ಆ ಮೂವರ್ ಮೇಲೆ ರಿವೆಂಜ್ ತೀರ್ಸ್ಕೋಬೇಕು ಅನ್ಕೊಳ್ತಾರೆ. ರಾಬರ್ಟ್ ಹೀರೋಯಿನ್ ನ ಟ್ರಿಕ್ ಮಾಡಿ ಅವಳನ್ನ ವೇರೋಸ್ಗೆ ಬರೋ ತರ ಮಾಡ್ತಾನೆ. ಹೀರೋಯಿನ್ ಅಲ್ಲಿಗೆ ಬಂದ್ ನೋಡಿದ್ರೆ ಯಾರು ಇರಲ್ಲ, ಪೂರ್ತಿ ಕತ್ಲಾಗಿರುತ್ತೆ. ಸಡನ್ ಆಗಿ ರಾಬರ್ಟ್ ಅಂಡ್ ವಿಲನ್ ಇಬ್ರು ಕೂಡ ಅವಳ ಮೇಲೆ ಅಟ್ಯಾಕ್ ಮಾಡಿ ಅವಳನ್ನ ಕಿಡ್ನಾಪ್ ಮಾಡ್ತಾರೆ. ರಾಬರ್ಟ್ ಹೀರೋಯಿನ್ ಕಿಡ್ನಾಪಿಂಗ್ ವಿಡಿಯೋನ ಬಾಸ್ಗೆ ಸೆಂಡ್ ಮಾಡ್ತಾನೆ. ಬಾಸ್ ಆ ವಿಡಿಯೋ ನೋಡ್ಬೇಕಾದ್ರೆ ಕಿಂಗ್ ಕೂಡ ಆ ಪಕ್ಕದಲ್ಲೇ ಇರ್ತಾನೆ. ಅವರು ಕೂಡ ಆ ವಿಡಿಯೋನ ನೋಡಿ ಇಮಿಡಿಯೇಟ್ ಆಗಿ ಅವ್ರ ಕತ್ತಿನ ತಗೊಂಡು ಹೀರೋಯಿನ್ ಪ್ರಾಣನ ಸೇವ್ ಮಾಡ್ಬೇಕು ಅಂತ ಹೊರಡ್ತಾರೆ. ಇಬ್ರು ಮಾಸ್ ಆಗಿ ಹೀರೋ ಸ್ಟೈಲ್ ಎಂಟ್ರಿ ಕೊಡ್ತಾರೆ. ಬಾಸ್ ಅವನ್ ಕೈಲಿರೋ ಸ್ವಾಡ್ನ ತಗೊಂಡು ರಾಬರ್ಟ್ಗೆ ಜೋರಾಗಿ ಹೊಡಿತಾನೆ. ಕೆಳಗ್ ಬಿದ್ದ ರಾಬರ್ಟ್ ಅಲ್ಲೇ ಇದ್ದ ಇಟ್ಕೆ ತಗೊಂಡು ಬಾಸ್ ತಲೆಗೆ ಹೊಡಿತಾನೆ. ಅದರಿಂದ ಬಾಸ್ ಒಂದೇ ಏಟಿಗೆ ಅನ್ಕಾನ್ಶಿಯಸ್ ಆಗಿ ಕೆಳಗ್ ಬೀಳ್ತಾನೆ. ವಿಲನ್ ಹೀರೋಯಿನ್ ಕತ್ತತ್ರ ಕತ್ತಿನಿಟ್ಟು ಅವಳನ್ನ ಸಾಯಿಸ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡ್ತಾನೆ ಕಿಂಗ್ಗೆ. ಅದರಿಂದ ಕಿಂಗ್ ವಿಲನ್ ಏನು ಹೇಳಿದ್ರು ಅದನ್ನೇ ಮಾಡ್ತೀನಿ ಅಂತ ಕೊನೆಗೆ ಒಪ್ಕೊಳ್ತಾನೆ. ಓಹೋ ಹೌದಾ, ಹಾಗಾದ್ರೆ ಸರಿ, ನೀನ್ ನಮ್ ಮುಂದೆ ನೀಲ್ ಡೌನ್ ಮಾಡು ಅಂತ ಹೇಳಿದ ತಕ್ಷಣನೇ ಕಿಂಗ್ ಹೀರೋಯಿನ್ ಪ್ರಾಣಕ್ಕೋಸ್ಕರ ನೀಲ್ ಡೌನ್ ಕೂಡ ಮಾಡ್ತಾನೆ. ಇದನ್ನ ನೋಡಿದ ವಿಲನ್ ಕಿಂಗ್ನ ತುಂಬಾ ಅಂದ್ರೆ ತುಂಬಾ ಜಾಸ್ತಿನೇ ಅವಮಾನ ಮಾಡ್ತಾನೆ. ಹೈಸ್ಟೇಸ್ ರಾಜ ಒಬ್ಬ ಒಂದು ಹುಡುಗಿಗೋಸ್ಕರ ನೀಲ್ ಡೌನ್ ಮಾಡ್ತಾನೆ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಅಂತ.
ಆದ್ರೆ ಇದನ್ನ ನನ್ನ ಕಣ್ಣಿಂದ ನೋಡ್ತಿರೋದು ವೆರೈಟಿ ಅನ್ನಿಸ್ತಿದೆ, ನಿಂಗೆ ನಾಚಿಕೆ ಇಲ್ವಾ ಅಣ್ಣಯ್ಯ ಅಂತಾನೆ. ಹಾಗೇನೆ ಹೀರೋನ ಮಾತಾಡ್ತಾ ಮಾತಾಡ್ತಾ ಹೀರೋನ ಸಾಯಿಸ್ಬೇಕು ಅಂದ್ಕೊಳ್ತಾನೆ. ಆದ್ರೆ ಅದೇ ಕಣ್ ಕರೆಕ್ಟ್ ಟೈಮ್ಗೆ ಹೀರೋಯಿನ್ ಮ್ಯಾಜಿಕಲ್ ಬುಕ್ ತಗೊಂಡ್ ಬರ್ತಾಳೆ. ಈ ಬುಕ್ ಮೇಲೆ ನಾನು ನಿನ್ ನೇಮ್ ಬರಿತೀನಿ, ಪ್ಲೀಸ್ ಕಿಂಗ್ ಪ್ರಾಣನ ತೆಗಿಬೇಡ ಅಂತ ಹೀರೋಯಿನ್ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಕಿಂಗ್ ಹೀರೋಯಿನ್ನ ಹಂಗ್ ಮಾಡ್ಬೇಡ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಯಾಕಂದ್ರೆ ಅವಳು ಬುಕ್ ಮೇಲೆ ಯಾರ್ ನೇಮ್ ಬರೆದ್ರು ಕೂಡ ಅವ್ರಿ ಅವರಿಬ್ರು ಕೂಡ ಮಾಯ ಆಗಿ ಈ ಪ್ರಪಂಚದಿಂದ ಹೊರಟೋಗ್ತಾರೆ. ಆದ್ರೆ ಹೀರೋಯಿನ್ ಅದನ್ನ ಕೇಳಿಸ್ಕೊಳ್ದೆ ಹೇಗಾನ ಆಗ್ಲಿ ಕಿಂಗ್ ಪ್ರಾಣನ ಕಾಪಾಡ್ಬೇಕು ಅಂತ ವಿಲನ್ ನೇಮ್ನ ಬುಕ್ ಮೇಲೆ ಬರೀತಾಳೆ. ಆ ಬುಕ್ನ ಕ್ಲೋಸ್ ಮಾಡಿ ವಿಲನ್ ಕೈಗೆ ಕೊಡ್ತಾಳೆ. ವಿಲನ್ ತುಂಬಾ ಹ್ಯಾಪಿಯಾಗಿ ಇನ್ ಮುಂದೆ ಅವನ ರಾಜ್ಯನ ಅವನೇ ಆಳ್ಬೋದು ಅಂತ ಅನ್ಕೊಂಡು ಬುಕ್ ಓಪನ್ ಮಾಡಿ ನೋಡಿದ್ರೆ ಅದ್ರಲ್ಲಿ ಹೀರೋಯಿನ್ ಕಿಂಗ್ ನೇಮ್ನ ಬರ್ದಿರ್ತಾಳೆ. ಹೀರೋಯಿನ್ ಅವನ್ನ ಇಷ್ಟು ಮೋಸ ಮಾಡ್ತಾಳೆ ಅಂತ ಎಸ್ಟಿಮೇಟ್ ಕೂಡ ಮಾಡ್ಕೊಂಡಿರಲ್ಲ ಅವನು. ವಿಲನ್ ತುಂಬಾ ಕೋಪದಿಂದ ಅವ್ನ್ ಸ್ವಾರ್ಡ್ ಇಂದ ಹೀರೋಯಿನ್ ಪ್ರಾಣನ ತೆಗಿಬೇಕು ಅಂತ ಮುಂದಕ್ಕೆ ಬರ್ತಾನೆ. ಆದ್ರೆ ಇಷ್ಟರಲ್ಲೇ ಹೀರೋಯಿನ್ ನ ಹಿಂದಕ್ಕೆ ತಿರುಗಿಸಿ ಕಿಂಗ್ ಕತ್ತಿಯಿಂದ ವಿಲನ್ ಪ್ರಾಣನ ತೆಗಿತಾನೆ. ಅಷ್ಟೇ, ಈ ಸೀನ್ ಆಗಿದ್ ನೆಕ್ಸ್ಟ್ ಮಿನಿಟೇ ಹೀರೋ ವಿಲನ್ ಜೊತೆಗೆ ಆ ಮ್ಯಾಜಿಕಲ್ ಬುಕ್ ಕೂಡ ಮಾಯ ಆಗುತ್ತೆ. ಅವ್ರವ್ರ ಪ್ರಪಂಚಕ್ಕೆ ತಿರುಗಿ ವಾಪಸ್ ಹೋಗಿರ್ತಾರೆ. ಹೀರೋಯಿನ್ಗೆ ಗೊತ್ತು ಅವ್ರಿನ್ ಯಾವತ್ತೂ ಕೂಡ ವಾಪಸ್ ಬರಲ್ಲ ಅಂತ. ಆದ್ರೂ ಕೂಡ ಆ ಅವಳ ಪ್ರಾಣನೂ ಲೆಕ್ಕ ಮಾಡದೆ ಕಿಂಗ್ ಪ್ರಾಣನ ಕಾಪಾಡೋಕ್ಕೋಸ್ಕರ ಆ ಬುಕ್ ಮೇಲೆ ವಿಲನ್ ನೇಮ್ ಬರೀದೆ ಕಿಂಗ್ ನೇಮ್ ಬರೆದಿರ್ತಾಳೆ. ಸೊ that king ಈಗ ಅವನ ಪ್ರಪಂಚಕ್ಕೆ ಹೋದ್ರೂ ಕೂಡ ಕಿಂಗ್ ಎ ಆ ರಾಜ ಆಗಿರ್ತಾನೆ. ಅಲ್ಲಿ ಕಿಂಗ್ ಮಾಯ ಆಗೋದ್ರಿಂದ ಹೀರೋಯಿನ್ ತುಂಬ ಅಂದರೆ ತುಂಬ ಅಳ್ತಾಳೆ. ಮತ್ತೆ ಟೈಮ್ ಹಿಂದಕ್ಕೆ ಬರುತ್ತೆ. ಇದು ಆ ದಿನ ಆಗಿರುತ್ತೆ. ಯಾವ ದಿನ ಅಂದರೆ ಹೀರೋಯಿನ್ ಮೊದಲನೇ ಸರ್ತಿ ಬುಕ್ ಯೂಸ್ ಮಾಡ್ತಾ ಇದ್ದಿದ್ದ ದಿನ. ಅಂದರೆ ಇವತ್ತು ಹೀರೋಯಿನ್ ಹುಟ್ಟಿದ ದಿನ ಆಗಿರುತ್ತೆ. ಅವಳು ಹುಟ್ಟಿದ ದಿನ ಕಿಂಗ್ ಅವಳು ಪಕ್ಕ ಇಲ್ಲದೆ ಇರೋದನ್ನ ನೆನೆಸ್ಕೊಂಡು ಅಳ್ತಿರ್ತಾಳೆ. ಅಂದರೆ ಹೀರೋಯಿನ್ಗೆ ಕಿಂಗ್ ನೆನಪಿರ್ತಾನೆ. ಅವನ ಜೊತೆ ಇದ್ದ ಪ್ರತಿ ಮೆಮೊರಿ ಕೂಡ ಅವಳಿಗೆ ಗೊತ್ತಿರುತ್ತೆ. ವೇರ್ಹೌಸ್ನಲ್ಲಿ ಮಲಗಿರೋ ಹೀರೋಯಿನ್ ಹತ್ರ ಅಸಿಸ್ಟೆಂಟ್ ಬಂದು ಬಾಸ್ ನಿಮ್ನ ಮೇಲ್ಕ್ ಬನ್ನಿ ಅಂತ ಕರೀತಿದ್ದಾರೆ ಅಂತ ಹೇಳಿದ್ರಿಂದ ಹೀರೋಯಿನ್ ಮೇಲ್ಕ್ ಬಂದು ನೋಡಿದ್ರೆ ಅಲ್ಲಿ ಬಾಸ್ ಜೊತೆ ರಿಮೈನಿಂಗ್ ಎಂಪ್ಲಾಯೀಸ್ ಎಲ್ಲರೂ ಕೂಡ ಹೀರೋಯಿನ್ ಬರ್ತ್ಡೇ ಪಾರ್ಟಿ ಸೆಲೆಬ್ರೇಟ್ ಮಾಡೋಕೆ ಒಂದು ಸರ್ಪ್ರೈಸ್ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಹೀರೋಯಿನ್ ಅಷ್ಟು ನೋವಲ್ಲಿ ಇದ್ರೂ ಕೂಡ ಅವರೆಲ್ಲ ಇವಳಿಗೋಸ್ಕರ ಕಷ್ಟಪಟ್ಟು ಸರ್ಪ್ರೈಸ್ ಪ್ಲಾನ್ ಕೊಟ್ಟಿರೋದಕ್ಕೆ ಒಂದು ಚಿಕ್ಕ ಸ್ಮೈಲ್ನ ಅವಳ ಮುಖದಲ್ಲಿ ಮೇಂಟೈನ್ ಮಾಡ್ತಾಳೆ. ಹಾಗೆ ಎರಡು ಹೆಜ್ಜೆ ಮುಂದಕ್ಕಿಟ್ಟಾಗಲೇ ಅವಳಿಗೆ ಹೊಸ ಫೇಸ್ ಕಾಣುತ್ತೆ. ಕೇಕ್ ಪಕ್ಕಕ್ಕೆ ಜರುಗ್ದಾಗಲೇ ನಮಗೆಲ್ಲ ಗೊತ್ತಾಗುತ್ತೆ ಆ ಫೇಸ್ ಇನ್ಯಾರ್ದು ಅಲ್ಲ, ಕಿಂಗ್ ಫೇಸೇ ಅಂತ. ಆ್ಯಕ್ಚುಲಿ ಕಿಂಗ್ ಏನು ಮತ್ತೆ ತಿರುಗಿ ಬಂದಿಲ್ಲ, ಅವನು ಈ ಕಂಪ್ನಿಲಿ ಜಾಯ್ನ್ ಆಗಿರೋ ಹೊಸ ಆ್ಯಕ್ಟರ್ ಅಂತ ಅವನು ಅವನ್ನ ಇಂಟ್ರಡ್ಯೂಸ್ ಮಾಡ್ಕೊಳ್ತಾನೆ. ಹೀರೋಯಿನ್ಗೆ ಕಾಣಿಸ್ತಿರೋ ಈ ಹೊಸ ಆ್ಯಕ್ಟರ್ ಕಿಂಗ್ನ ನೋಡ್ತಿರೋ ಥರ ತೋರಿಸಿ ಈ ಡ್ರಾಮಾನ ಎಂಡ್ ಮಾಡ್ತಾರೆ. ಈ ಡ್ರಾಮಾಗೆ ಒಂದು ಹ್ಯಾಪಿ ಎಂಡಿಂಗ್ ಕೊಟ್ಟಿದ್ದಾರೆ ಅಂತಾನೂ ಹೇಳೋಕ್ಕಾಗಲ್ಲ, ಹಾಗಂತ ಸ್ಯಾಡ್ ಎಂಡಿಂಗ್ ಅಂತಾನೂ ಹೇಳೋದಕ್ಕಾಗಲ್ಲ. ಮಿಕ್ಸ್ ಎಂಡಿಂಗ್ ತೋರಿಸ್ತಾ ಈ ಡ್ರಾಮಾನ ಎಂಡ್ ಮಾಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. Thank you for watching. ಈ ಡ್ರಾಮಾ ಆ್ಯಂಡ್ ನನ್ನ ಎಕ್ಸ್ಪ್ಲನೇಷನ್ ಹೇಗೆ ಅನಿಸಿದೆ ಅಂತ ಕೆಳಗಡೆ ಕಮೆಂಟ್ ಮಾಡಿ ಆ್ಯಂಡ್ ಈ ವಿಡಿಯೋಗೊಂದು ಲೈಕ್ ಮಾಡಿ.